ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾಳೆ ನಡೆಯಲಿರುವ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ತೃತೀಯ ಭಾಷೆ ಹಿಂದಿ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾವು ಮೂರು ಸೆಟ್ ಕ್ವಶನ್ ಪೇಪರ್ಸನ್ನು ನಾನು ಹಿಂದಿ ವಿಷಯಕ್ಕೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀವಿ. ಅದಲ್ಲದೆ ಮಾಡೆಲ್ ಕ್ವಶನ್ ಪೇಪರ್ಸ್ ಎಲ್ಲವನ್ನ ರೆಫರ್ ಮಾಡಿಕೊಂಡು ನಾಳೆ ಬರೆಯುವ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಮೇನ್, निम्नलिखित प्रश्नों के लिए चार चार विकल्प दिया गया है, जिनमें एक मात्र सही उत्तर है। सही उत्तर चुनकर उसके क्रमाक्षर के साथ लिखिए। ಸೊ ಇಲ್ಲಿ ಅದರ ಕ್ರಮಾಕ್ಷರ ಜೊತೆಗೆ ಬರೀಬೇಕು. ನೀವು ಆಲ್ರೆಡಿ ಪ್ರಾಕ್ಟೀಸ್ ಮಾಡಿದಿರ, ಗೊತ್ತಿರುತ್ತೆ. ಫಸ್ಟ್ ಕ್ವಶನ್, ಖರೀದಾನ್ ಶಬ್ದ ಕಾ ವಿಲೋಮ್ ಶಬ್ದ ಹೈ. ಸೊ ಖರೀದಾನ ಅನ್ನೋದಕ್ಕೆ ಒಂದು ವಿಲೋಮ ಶಬ್ದ ಕೇಳಿದರೆ ಇಲ್ಲಿ ಭೇಜ್ನ, ಪಾನ, ಕೋಜ್ನ, ಬೇಚ್ನ. ಸೊ ಹಾಗಾಗಿ ಬೇಚ್ನ is the right answer. ಖರೀದಾನ್ ಕಾ ಅಪೋಸಿಟ್ ಶಬ್ದ ಬೇಚ್ನ. So option D right answer. Next second question, ಮುಖಿಯಾ ಶಬ್ದ ಕಾ ಪರ್ಯಾಯವಾಚಿ ಶಬ್ದ ಹೈ. ಸೊ ಮುಖಿಯಾ ಅನ್ನೋ ಪದದ ಪರ್ಯಾಯವಾಚಿ ಶಬ್ದವನ್ನು ನಮಗೆ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ನಾಲ್ಕು ಆಪ್ಷನ್ ಅನ್ನ ಕೊಟ್ಟಿದ್ದಾರೆ. ಮುಖ್, ನಾಯಕ್, ನೆಕ್ಸ್ಟ್ ಗಾಯಕ್, ಸೇವಕ್. ಸೊ ಇದರಲ್ಲಿ ಸರಿಯಾಗಿರುವಂತಹ ಉತ್ತರ ಯಾವುದು ಅಂತ ಹೇಳಿದ್ರೆ ನಾಯಕ್ is the right answer. So ಮುಖಿಯ ಶಬ್ದಕ್ಕೆ ಪರ್ಯಾಯವಾಚಿ ಶಬ್ದ ನಾಯಕ್ ಆಗಿರ್ತದೆ. ಹಾಗಾಗಿ option B is the right answer. Next ಮೂರನೆಯ ಪ್ರಶ್ನೆ, ಟೋಲಿ ಶಬ್ದಕ ಬಹುವಚನ ರೂಪ ಹೈ. ಸೊ ಟೋಲಿ ಅನ್ನೋ ಶಬ್ದದ ಬಹುವಚನ ರೂಪವನ್ನು ಕೇಳಿದರೆ ಟೋಲಿ, ತೌಲಿಯ, ಟೋಲಿಯ, ತೈಲಿ ಅಂತ ಹೇಳಿದರೆ. ಸೊ ಟೋಲಿಯ ಬಹುವಚನ ರೂಪ ಟೋಲಿಯಾ ಆಗ್ತದೆ ಟೋಲಿ ಶಬ್ದಕ್ಕೆ. ಹಾಗಾಗಿ option C is the right answer. Next ನಾಲ್ಕನೇ ಪ್ರಶ್ನೆ, ನಿಮ್ನಲಿಖಿತ್ ಮೇಸೆ ಸ್ತ್ರೀಲಿಂಗ ಶಬ್ದ ಹೈ. ಸೊ ಕೊಟ್ಟಿರೋದ್ರಲ್ಲಿ ಸ್ತ್ರೀಲಿಂಗ ಶಬ್ದ ಯಾವುದು ಕೇಳಿದರೆ ಪಾನಿ, ನಾನಿ, ಆದ್ಮಿ, ಹಾತಿ. ಸೊ ಅದರಲ್ಲಿ ಸರಿಯಾಗಿರುವಂತಹ ಸ್ತ್ರೀಲಿಂಗ ಶಬ್ದ ನಾನಿ is the right answer. ಹಾಗಾಗಿ ಆಪ್ಷನ್ ಬಿ ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ಐದನೇ ಪ್ರಶ್ನೆ, ಸುನ್ನ ಶಬ್ದ ಕಾ ಪ್ರಥಮ ಪ್ರೇರಣಾರ್ಥಕ ರೂಪ ಯಹ ಹೈ. ಸೊ ಕೊಟ್ಟಿರೋದ್ರಲ್ಲಿ ಪ್ರಥಮ ಪ್ರೇರಣಾರ್ಥಕ ಶಬ್ದ ಸುನ್ನ ಪದಕ್ಕೆ ಯಾವುದು? ಇಲ್ಲಿ ಸುನ್ನ, ಸುನಾನ, ಸುನ್, ಸುನ್ವಾನ ಅಂತ ಕೊಟ್ಟಿದ್ದಾರೆ. ಸೊ ಪ್ರಥಮ ಪ್ರೇರಣಾರ್ಥಕ ಆಗಿರೋದ್ರಿಂದ ಅದು ಸುನಾನ ಆಗ್ತದೆ. Option B is the right answer. ಅವರು ದ್ವಿತೀಯ ಪ್ರೇರಣಾರ್ಥಕ ಕೇಳಿದ್ರೆ ಸುನ್ವಾನ ಆಗ್ತಾ ಇತ್ತು. ಹಾಗಾಗಿ ಪ್ರಥಮ ಕೇಳಿರೋದ್ರಿಂದ ಆಪ್ಷನ್ ಬಿ ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ಆರನೇ ಪ್ರಶ್ನೆ, ಪೂಲೆ ನಾ ಸಮಾನ್ ಮುಹಾವರೆ ಕಾ ಅರ್ಥ ಕ್ಯಾ ಹೈ. ಸೊ ಪೂಲೆ ನಾ ಸಮಾನ್ ಅದರ ಅರ್ಥ ಏನಾಗಿದೆ ಅಂತ ಹೇಳಿದ್ರೆ ಸೊ ಆಪ್ಷನ್ ಸಿ ನಲ್ಲಿ ಕೊಟ್ಟಿರುವಂತಹ ಅಧಿಕ್ ಖುಷ್ ಹೋನಾ. ಸೊ ಹಾಗಾಗಿ ಅದರ ಸರಿಯಾಗಿ ಮುಹಾವರೆ ಅರ್ಥ ಅಧಿಕ್ ಖುಷ್ ಹೋನಾ, ಆಪ್ಷನ್ ಸಿ ಸರಿಯಾಗಿರೋ ಉತ್ತರ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಪರೋಪಕಾರ ಶಬ್ದ ಇಸ್ ಸಂಧಿ ಕಾ ಉದಾಹರಣೆ ಹೈ.
ಸೊ ಪರೋಪಕಾರ ಅನ್ನೋದು ಯಾವ ಸಂಧಿಗೆ ಉದಾಹರಣೆ? ಸೊ ಇಲ್ಲಿ ನಮಗೆ ನಾಲ್ಕು ಸಂಧಿ ಕೊಟ್ಟಿದ್ದಾರೆ, ದೀರ್ಘ ಸಂಧಿ, ಗುಣಸಂಧಿ, ಎಣ್ ಸಂಧಿ ಮತ್ತೆ ವೃದ್ಧಿ ಸಂಧಿ ಹೇಳಿ ಕೊಟ್ಟಿದ್ದಾರೆ. ಸೊ ಪರೋಪಕಾರ ಅನ್ನೋದು ಗುಣಸಂಧಿಗೆ ಬರುವಂತಹ ಉದಾಹರಣೆ, ಹಾಗಾಗಿ ಆಪ್ಷನ್ ಬಿ ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಹಿನ್ ಶಬ್ದಕ್ಕೆ ಕರ್ಮಧಾರೆಯ ಸಮಾಸಕ ಉದಾಹರಣೆ. ಸೊ ಇಲ್ಲಿ ನಾಲ್ಕು ಶಬ್ದ ಕೊಟ್ಟಿದ್ದಾರೆ, ಅದು ಕರ್ಮಧಾರೆಯ ಸಮಾಸಕ್ಕೆ ಯಾವುದು ಬರ್ತದೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಇದರಲ್ಲಿ ಕೊಟ್ಟಿರೋದ್ರಲ್ಲಿ ಕನಕಲತಾ so is the exact word for the ಕರ್ಮಧಾರೆಯ ಸಮಾಸ, ಹಾಗಾಗಿ option B is the right answer. So ಇದಿಷ್ಟು ನಿಮಗೆ ಮಕ್ಕಳ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತದೆ. ನೆಕ್ಸ್ಟ್ ಸೆಕೆಂಡ್ ಮೇನಿಗೆ ಬಂದರೆ, ನಿಮ್ನಲಿಖಿತ ಶಬ್ದೋं में ಪ್ರಥಮ ದೋ ಸೂಚಿತ ಶಬ್ದ ಕೆ ಅನುಸಾರ ತೀಸರೆ ಶಬ್ದ ಕಾ ಅನುರೂಪ ಶಬ್ದ ಲಿಖಿಯೆ. ಸೊ ಇಲ್ಲಿ ಅನುರೂಪತಗಳನ್ನ ಕೇಳಿದಲ್ಲಿ ಮೊದಲೆರಡು ಪದಗಳನ್ನ ನೀವು ಗಮನಿಸ್ಕೊಂಡು ಮೂರನೇ ಪದವನ್ನ ಬರೀಬೇಕಾಗತ್ತೆ. ಸೊ ಇಲ್ಲಿ ಮೊದಲನೇ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ ನೋಡೋಣ. ಕಾಶ್ಮೀರಿ ಸೇಬು ಕಹಾನಿಯಾಗಿದೆ. ಸೊ ಗಿಲ್ಲು ಅನ್ನೋದೇನಾಗಿದೆ ಮಕ್ಕಳು, ಅದೊಂದು ರೇಖಾಚಿತ್ರ, ಹಾಗಾಗಿ ರೇಖಾಚಿತ್ರ ಅಂತ ಬರೆದ್ರೆ ಒಂದ್ ಅಂಕ ಸಿಗುತ್ತೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಮಕಾನ್ ಕೆ ಸ್ತಂಭ, ಹಾತಿ ಕೆ ಪೈರ್, ಮಕಾನ್ ಕಿ ಛಾತ್. ಸೊ ಮಕಾನ್ ಕಿ ಛಾತ್ ಯಾವ್ದ್ರ ಮೇಲಿದೆ? ಮಚ್ಲಿ ಕಿ ಪೀಠ್ ಕಿ ಪಟೂಟಿಯ. ಸೊ ಹಾಗಾಗಿ ಇದಿಷ್ಟು ಅದರ ಆನ್ಸರ್. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಸಮಯ ಕಿ ಪಹಚಾನ ಸಿಯಾರಾಮ್ ಶರಣ್ ಗುಪ್ತ್, ಅಭಿನವ್ ಮನುಷ್ಯ. ಸೊ ಅಭಿನವ್ ಮನುಷ್ಯನ so Ramdhari Singh is the right answer, ಅಥವಾ ದಿನಕರ್ ಅಂತ ಹೇಳಿ ಬರೆದ್ರೂ ಸಹ ಆನ್ಸರ್ ಸಿಗುತ್ತೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ರೋಬೋದೀಪ್ ಶರ್ಮ ಪರಿವಾರ, ರೋಬೋನಿಲ್ ಸಕ್ಸೇನಾ ಪರಿವಾರ. ಸೊ ಇದಿಷ್ಟು ನಿಮಗೆ ಅನುರೂಪತೆಗಳಾಗಿರ್ತವೆ. Next one word answers question ಮಕ್ಕಳ. ಥರ್ಡ್ ಮೇನ್, निम्नलिखित प्रश्नों के लिए एक एक वाक्य में उत्तर लिखिए. ಹದಿಮೂರನೇ ಪ್ರಶ್ನೆ, ईमानदारों के सम्मेलन में इस कहानी के लेखक कौन है ಅಂತೇಳಿ ಕೇಳಿದ್ದಾರೆ. ಸೊ ईमानदार के सम्मेलन में इस कहानी के लेखक ಹರಿಶಂಕರ್ ಪರ್ಸಾಯಿ ಹೈ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ವರ್ಮಾ ಜಿ ಗಿಲ್ಹಾರಿ ಕೋ ಕಿಸ್ ನಾಮ್ ಸೆ ಬುಲಾತಿ ತಿ? ಸೊ ಯಾವ ಹೆಸರಲ್ಲಿ ಗಿಲ್ಹಾರಿಯನ್ನ ಕರೀತಾ ಇದ್ರು? ಸೊ ವರ್ಮಾಜಿ ಗಿಲ್ಹಾರಿ ಕೋ ಗಿಲ್ಲು ನಾಮ್ ಸೆ ಬುಲಾತಿ ತಿ. ಹದಿನೈದನೇ ಪ್ರಶ್ನೆ, ಭಾರತ್ ಮಾತ್ ಕೆ ಹಾತ್ ಮೇ ಕ್ಯಾ ಹೈ? ಸೊ ಭಾರತ ಮಾತೆ ಕೈಯಲ್ಲಿ ಏನಿದೆ ಅಂತ ಕೇಳಿದರೆ, ಸೊ ಭಾರತ್ ಮಾತ್ ಕೆ ಹಾತ್ ಮೇ ನ್ಯಾಯ ಪತಾಕ್ ಔರ್ ಜ್ಞಾನ ದೀಪ ಹೈ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಸದರೋಮಾ ಕೋ ಆಸ್ಪತ್ಲ್ ಮೇ ಕ್ಯೂ ಭರ್ತಿ ಹೋನಾ ಪಡ? ಯಾಕೆ ಅವರನ್ನು ಹಾಸ್ಪಿಟಲ್ಗೆ ಸೇರಿಸ್ಬೇಕಾಗುತ್ತೆ? ಯಾಕೆ ಅಂತ ಹೇಳಿದ್ರೆ, ಚಲ್ತಿ ಬಸ್ ಸೆ ಗಿರ್ಕರ್ ಚೋಟ್ ಆನೆ ಕಾ ಕಾರಣ ಸದರೋಮಾ ಕೋ ಆಸ್ಪತ್ಲ್ ಮೇ ಭರ್ತಿ ಹೋನಾ ಪಡ. ಸೊ ಬಸ್ ಮೂವ್ ಆಗ್ತಿರುವಂಥ ಬಸ್ಸಿಂದ ಬಿದ್ದು ಏಟಾಗಿರೋದ್ರಿಂದ ಅವರನ್ನ ಹಾಸ್ಪಿಟಲ್ಗೆ ಸೇರಿಸ್ಬೇಕಾಗತ್ತೆ. ಸೊ ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಮಕ್ಕಳ. ನೆಕ್ಸ್ಟ್ ನಾವು ಫೋರ್ತ್ ಮೇನ್ಗೆ ಹೋಗೋಣ. ದೋ ತೀನ್ ವಾಕ್ಯ ಮೇ ಉತ್ತರ ಲಿಖಿ ಅಂತ ಇರ್ತದೆ. ಸೊ ಇಲ್ಲಿ ಹದಿನೇಳನೇ ಪ್ರಶ್ನೆ, ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ? ದುಕಾನ್ದಾರ್ ಲೇಖಕರಿಗೆ ಏನಂತ ಹೇಳ್ತಾರೆ? ದುಕಾನ್ದಾರ್ನೆ ಲೇಖಕ್ ಸೆ ಕಹಾ, ಬಾಬೂಜಿ ಬಡೆ ಮಜೇದಾರ್ ಸೇಬ್ ಆಯೆ ಹೈ, ಖಾಸ್ ಕಾಶ್ಮೀರಿ ಕೆ ಆಪ್ ಲೇ ಜಾಯೆ ಕಾಕರ್ ತಬಿಯತ್ ಖುಷ್ ಹೋ ಜಾಯೇಗಿ ಅಂತ ಹೇಳಿ ದುಕಾನ್ದಾರ್ ಅವರು ಹೇಳ್ತಾನೆ. ನೆಕ್ಸ್ಟ್, ಆಶಿಯಮ್ಮ ಕಲಾಂ ಜಿ ಕೋ ಖಾನೆ ಮೇ ಕ್ಯಾ ಕ್ಯಾ ದೇತಿ ಹೈ? ಸೊ ಏನೇನೆಲ್ಲವನ್ನ ಕಲಾಂ ಜಿ ಅವರಿಗೆ ಊಟದಲ್ಲಿ ಕೊಡ್ತಾ ಇದ್ರು? ಸೊ ಆನ್ಸರ್ ಅನ್ನು ನೋಡೋಣ. ಆಶಿಯಮ್ಮ ಜಿ ಅಬ್ದುಲ್ ಕಲಾಂ ಕೋ ಕಾ ಕೇಲ್ ಕೆ ಪತ್ತೆ ಪರ್ चावल हेव सुगंधित स्वादिष्ट सांबार, घर का बना आचार और नारियल की ತಾಜಿ ಚಟ್ನಿ ದೇತಿ ಹೈ. ಸೊ ಇದಿಷ್ಟನ್ನ ಅವಳು ಕೊಡ್ತಾ ಇದ್ಲು ಊಟಕ್ಕೆ. ನೆಕ್ಸ್ಟ್, ಭಾರತ್ ಮಾಕೆ ಪ್ರಕೃತಿ ಸೌಂದರ್ಯ ಕಾ ವರ್ಣನ್ ಕೀಜಿಯೇ. ಸೊ ಭಾರತ ಮಾತೆಯ ಪ್ರಕೃತಿ ಸೌಂದರ್ಯವನ್ನ ವರ್ಣನೆ ಮಾಡಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ಬಹಳ ಈಸಿ ಇದೆ. ಭಾರತ್ ಮಾಕೆ ಪ್ರಕೃತಿ ಸೌಂದರ್ಯ ನಯನ ಮನೋಹರ್ ಹೈ, ಯಹ ಕೆ खेत हरे भरे है, यहाँ के वन उपवन फल फूलों से भरे हुआ, भारत माँ के अंदर खनिज का व्यापक धन भर हुआ है. ಸೊ ಇದಿಷ್ಟನ್ನ ನೀವು ಈ ಪ್ರಶ್ನೆಗೆ ಆನ್ಸರ್ ಅನ್ನ ಬರಿಬೇಕಾಗತ್ತೆ. ಇಪ್ಪತ್ತನೇ ಪ್ರಶ್ನೆ, ಲೇಖಕ್ನೆ ಕಮರ್ ಜೋಡ್ಕರ್ ಜಾನೆ ಕಾ ನಿರ್ಣಯ ಕ್ಯೂ ಲಿಯಾ? ಯಾಕೆ ಅಲ್ಲಿಂದ ಹೋಗ್ಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡ್ತಾರೆ? ಸೊ ಯಾಕೆಂತ ಹೇಳಿದ್ರೆ, ಸಮ್ಮೇಳನ್ ಮೇ ಲೇಖಕ್ ಕಿ ಸಭಿ ಸಾಮಾನ್ ಚೋರಿ ಹೋ ರಹತೆ थे, ताल तक चुर लिया गया था, अब वे बचे थे, अगर वे वही रुके तो उन्हें को चोर लिया जा सकता था। यह सोचकर लेखक ने कमर जोड़कर जाने का निर्णय लिया. ಸೊ ಅಲ್ಲಿ ಸಾಮಾನುಗಳು ಏನಾಗ್ತವೆ, ಕಳ್ತನ ಆಗ್ತವೆ. ಹಾಗಾಗಿ ಅವರು ಅಲ್ಲಿಂದ ಜಾಗವನ್ನ ಖಾಲಿ ಮಾಡಲಿಕ್ಕೆ ನಿರ್ಣಯ ತೆಗೆದುಕೊಳ್ತಾರೆ. ಇಪ್ಪತ್ತೊಂದನೇ ಪ್ರಶ್ನೆ, ಬಾಂದ್ ಅವರು ಜಲಾಶಯಕ್ಕೆ ಉಪಯೋಗಕ್ಕೆ ಬಾರೆ ಮೇ ಲಿಖಿಯೇ. ಸೊ ಅವುಗಳ ಉಪಯೋಗದ ಬಗ್ಗೆ ನಮಗೆ ಬರೀಲಿಕ್ಕೆ ಕೇಳಿದ್ದಾರೆ. इनसे हजारों एकड़ जमीन सींच जाती है। इनकी सहायता के ऊर्जा उत्पादन केंद्र स्थापित किया गया है, जिनसे राज्य को ऊर्जा प्राप्त होती है। ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಕೃಷ್ಣ ಬಲರಾಮ್ ಕಿ ಸಾಥ್ ಖೇಲ್ನೆ ಕ್ಯೂ ನಹಿ ಜಾನಾ ಚಾಹತಾ? ಸೊ ಯಾಕೆ ಅವನ ಜೊತೆ ಆಟವನ್ನು ಆಡ್ಲಿಕ್ಕೆ ಹೋಗ್ತಿರ್ಲಿಲ್ಲ? ಕ್ಯೂಕಿ ಬಲರಾಮ್ ಉಸೆ ಚಿಡ್ತಾ ರಹತಾ ಹೈ ಕಿ ತುಮ್ ಕಾಲೆ ಹೋ, ಯಶೋಧ और नंद तो गौरे है, तुम्हें यशोदा माँ ने जन्म नहीं दिया है बल्कि माल लिया है। इसमें सभी दोस्तों चुटकी देकर देखकर हंसते हैं। ನೆಕ್ಸ್ಟ್ ಇಪ್ಪತ್ಮೂರನೇ ಪ್ರಶ್ನೆ, सौरमंडल का सबसे बड़ा ग्रह कौन है?
ಸೌರಮಂಡಲ ಮೇ ಶನಿ ಕಾ ಸ್ಥಾನ ಕ್ಯಾ ಹೈ? ಸೊ ಸೌರಮಂಡಲದಲ್ಲಿ ದೊಡ್ಡ ಗ್ರಹ ಯಾವುದು ಮತ್ತೆ ಶನಿಯ ಸ್ಥಾನ ಯಾವುದು, ಅಥವಾ ಶನಿ ಕಿಸ್ಕಾ ಪುತ್ರ ಹೈ, ಶನೈಚರ್ ಕಾ ಅರ್ಥ ಕ್ಯಾ ಹೈ ಅಂತ ಕೇಳಿದ್ದಾರೆ. ಸೊ ಫಸ್ಟ್ ನಾವು ನೋಡೋಣ, ಶನಿ ಸೂರ್ಯ ಕಾ ಪುತ್ರ ಹೈ, ಶನೈಚರ್ ಕಾ ಅರ್ಥ धीमी गति से चलने चलने वाला है. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಸತ್ಯ के बारे में गांधी जी का कथन क्या है और नागरिक को कोई दो ಕರ್ತವ್ಯ ಲಿಖಿಯೇ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಉತ್ತರಿಸಿ. ಇಪ್ಪತ್ನಾಲ್ಕನೇದು, ಮಹಾತ್ಮ ಗಾಂಧೀಜಿ ಕಾ ಕಥನ್ ಹೈ ಸತ್ಯ ಏಕ್ ವಿಶಾಲ್ ವೃಕ್ಷ ಹೈ, ಉಸ್ಕಾ ಜಿತನಾ ಆದರ್ ಕಿಯಾ ಜಾತಾ ಹೈ ಉತನೆ ಹಿ ಫಲ್ ಉಸ್ಮೆ ಲಗ್ತೆ ಹೈ, ಉನ್ಕಾ ಅಂತ ನಹಿ ಹೋತಾ ಹೈ. ಸೊ ಇದಿಷ್ಟು ನಿಮಗೆ ಆ ಪ್ರಶ್ನೆಗೆ ಉತ್ತರ ಮಕ್ಕಳ. ಸೊ ಇಲ್ಲಿಗೆ ನಿಮಗೆ ಎರಡು ಮೂರು ವಾಕ್ಯದ ಪ್ರಶ್ನೆಗಳು ಸಂಪೂರ್ಣವಾಗಿ ಮುಗಿಯುತ್ತೆ. ನೆಕ್ಸ್ಟ್ ಥರ್ಡ್ ಮೇನಿಗೆ ಬಂದರೆ, ನಿಮ್ನಲಿಖಿತ ಪ್ರಶ್ನೋं के लिए तीन चार ವಾಕ್ಯ ಮೇ ಉತ್ತರ ಲಿಖಿಯಲ್ಲಿ ಮೂರು ಅಂಕದ ಪ್ರಶ್ನೆಗಳು ಬರ್ತದೆ. ಇಪ್ಪತ್ತೈದನೇ ಪ್ರಶ್ನೆ, ಆದರ್ಶ ಗಾಂವ್ ಕೈಸೆ ಬನಾಯ ಜಾತಾ ಹೈ? ಒಂದು ಆದರ್ಶವಾದ ಒಂದು ಹಳ್ಳಿಯನ್ನ ಯಾವ ರೀತಿ ಮಾಡಬೇಕು? ಸೊ ಫಸ್ಟ್ ಸಬ್ಸೆ ಪಹಲೆ ಉನ್ ಸಾಥಿಯೋं पर ध्यान देना जो नियमित रूप से स्कूल नहीं जाना जाते तथा पढ़ाई से जाति चुराते हैं। स्कूल की परिसर को स्वच्छ रखना। नेक्स्ट, रोज एक घंटा गांव की सफाई में लग जाना। गांव के एक गडूड़े को मिट्टी से टांपना। गांव का कूड़ा डालने के लिए निश्चित जगह बनाना। गांव को हर भर रखने के लिए गांव के चारों तरफ फलदारों पेड़ पौधा लगाकर एक आदर्श गांव बन सकते हैं. ಸೊ ಇದಿಷ್ಟು ಆ ಪ್ರಶ್ನೆಗೆ ಆನ್ಸರ್ ಆಗಿರ್ತದೆ. ಇಪ್ಪತ್ತಾರನೇ ಪ್ರಶ್ನೆ, ಗಿಲ್ಲು ಕೆ ಕಾರ್ಯಕಲಾಪ್ ಕೆ ಬಾರೆ ಮೇ ಲಿಖೆ. ಸೊ ಬಹಳ ಬಾರಿ ಈ ಪ್ರಶ್ನೆಯನ್ನ ಕೇಳ್ತಾರೆ. ಇದಕ್ಕೆ ಆನ್ಸರ್ ಇಲ್ಲಿದೆ ಮಕ್ಕಳ. ಸೊ ಇದನ್ನ ನೋಡಿ ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ಳಿ ಮಕ್ಕಳ. ಸೊ ಆಲ್ರೆಡಿ ನೀವು ಕಲ್ತಿರ್ತೀರಾ, ಹಾಗಾಗಿ ನಾನು ಇದನ್ನೇನು ಅಷ್ಟೊಂದು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗಿಲ್ಲ. ಸೊ ನಿಮಗೆ ಗೊತ್ತಿದೆ. ನೆಕ್ಸ್ಟ್ ಇಪ್ಪತ್ತೇಳನೇದು, ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ ಕ್ಯಾ ಹೈ? ಸೊ ಇದನ್ನು ಸಹ ತುಂಬಾ ಬಾರಿ ಕೇಳ್ತಾರೆ ಮಕ್ಕಳ. ಸೊ ದಿನಕರ್ ಜಿ के अनुसार मानव मानव के बीच स्नेह का बांध बाद और एक मानव दूसरे मानव से प्रेम का रिश्ता जोड़कर आपस की दूरी को मिटाई वही मानव कहलन का अधिकारी है। यही मानव का सही परिचय है। ನೆಕ್ಸ್ಟ್, ಕರ್ನಾಟಕ ಶಿಲ್ಪಕಲಾ ಕಾ ಪರಿಚಯ ದೀಜಿಯೆ. ಸೊ ಈ ಪ್ರಶ್ನೆ ಬಹಳ ಇಂಪಾರ್ಟೆಂಟ್, ತುಂಬಾ ಬಾರಿ ಕೇಳ್ತಾರೆ ಮಕ್ಕಳ. ಕರ್ನಾಟಕ ರಾಜ್ಯಕ್ಕೆ ಶಿಲ್ಪಕಲಾ ಅನೌಕಿಕ ಹೈ. बादामी ऐहोले पट्टदकल्लु में जो मंदिर है उनकी शिल्पकला और वास्तुकला अद्भुत है। बेलूरू, हಳೆबीಡು, सोमनाथपुर की मंदिर में पत्थर की जो मूर्ति है वे संजीवी लगती है। ये सुंदर मूर्तियां हमें रामायण, महाभारत, पुराणों की कहानियां सुनती है, जो दुनिया को त्याग और शांति का संदेश दे रही है। ಸೊ ಇದಿಷ್ಟು ನಮ್ಮ ಕರ್ನಾಟಕದ ಶಿಲ್ಪಕಲೆಯ ಬಗ್ಗೆ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ವಿಡಿಯೋ ಕಾನ್ಫರೆನ್ಸ್ ಕೆ ಬಾರೆ ಮೇ ಲಿಖಿ. ಸೊ ವಿಡಿಯೋ ಕಾನ್ಫರೆನ್ಸ್ ಬಗ್ಗೆ ಕೇಳಿದ್ದಾರೆ. वीडियो कॉन्फ्रेंस को काल्पनिक सभागार कहते हैं। वीडियो कॉन्फ्रेंस द्वारा एक जगह बैठकर दुनिया के कोई देश के प्रतिनिधि को साथ आठ दस दूरदर्शन के पर्दे पर चर्च कर सकता है। एक ही कमरे के बैठकर विभिन्न देशों के देशों में रहने वाला लोग के साथ विचार विनिमय कर सकते हैं। ಸೊ ಇದಿಷ್ಟು ನೀವು ವಿಡಿಯೋ ಕಾನ್ಫರೆನ್ಸ್ ಬಗ್ಗೆ ಬರೀಬೇಕು. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, दक्षिण शिखर पर चढ़ते समय ಬಚೇಂದ್ರಿ ಪಾಲ್ ಕೆ ಅನುಭವ ಕೆ ಬಾರೆ ಮೇ ಲಿಖಿಯೇ. ಸೊ ಅವರು ದಕ್ಷಿಣ ಶಿಖರವನ್ನ ಏರ್ತಾ ಅವರ ಅನುಭವದ ಬಗ್ಗೆ ಕೇಳಿದ್ದಾರೆ ಮಕ್ಕಳ. ಸೊ ಇದಿಷ್ಟು ನಿಮಗೆ ಈ ತ್ರೀ ಲೈನ್ಸ್ ಅನ್ನ ನೀವು ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ತಾ ಹೋಗಿ. ಸೊ ನೆಕ್ಸ್ಟ್ ಸಮಯ ಕಾ ಸದುಪಯೋಗ ಕೈಸೆ ಕರ್ನಾ ಚಾಹಿಯೆ. ಸೊ ಯಾವ ರೀತಿ ನಾವು ಸಮಯದ ಸದುಪಯೋಗವನ್ನು ಮಾಡ್ಕೋಬೇಕು. ಕಾಮ್ ಕರ್ನೆ ಕಾ ಜೋ ಅವಸರ್ ಪ್ರಾಪ್ತ ಹೋತಾ ಹೈ ಉಸೆ व्यर्थ जाने ना देने से और समय को सच्चा साथी बन लेने से समय का सदुपयोग होता है। सही समय पर सही काम करना ही समय का सदुपयोग है। ಸೊ ಇದು ಸಹ ಇಂಪಾರ್ಟೆಂಟ್ ಕ್ವಶನ್ ಮಕ್ಕಳ, ತುಂಬಾ ಬಾರಿ ಕೇಳ್ತಾರೆ, ಹಾಗಾಗಿ ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ, ಇಸ್ ಪದ್ಯ ಭಾಗ ಕಾ ಭಾವಾರ್ಥ ಲಿಖಿಯೆ. ಸೊ ಇದರ ತುಳಸಿ ದೋಹೆಯನ್ನ ಕೇಳಿರ್ತಾರೆ ಮಕ್ಕಳ. ಮುಖಿಯ ಮುಕ್ಸೋ ಚಾಯೆ ಖಾನಾ ಪಾನ ಕೋ ಏಕ್ ಪಾಲೈ ಪೋಸ ಸಕಲ್ ಅಂಗ ತುಳಸಿ ಸಹಿತ ವಿವೇಕ್. ಸೊ ಈ ಎರಡೂ ಲೈನಿಗೂ ಕರೆಕ್ಟ್ ಆಗಿರುವಂತಹ ನೀವು ಅರ್ಥವನ್ನ ನೀವು ಬರಿಬೇಕಾಗುತ್ತೆ ಮಕ್ಕಳ. ನೆಕ್ಸ್ಟ್ ಮೂವತ್ಮೂರನೇ ಪ್ರಶ್ನೆ, ಕನ್ನಡಮಯ ಅಂಗ್ರೇಜಿ ಭಾಷೆ ಮೇ ಅನುವಾದ ಕೀಜಿಯೆ. सम्मेलन का उद्घाटन शानदार हुआ। मैंने लगभग एक घंटे तक भाषण दिया। उसके बाद जाने के लिए तैयार होकर मैंने देखा मेरी चप्पल गायब थी। ಸೊ ಸಮ್ಮೇಳನದ ಉದ್ಘಾಟನೆ ಬಹಳ ಅದ್ಧೂರಿಯಾಗಿ ಆಯಿತು. ನಾನು ಸುಮಾರು ಒಂದು ಗಂಟೆವರೆಗೆ ಭಾಷಣ ಮಾಡಿದೆನು. ಅನಂತರ ಹೊರಡಲು ತಯಾರಾಗಿ ನಾನು ನೋಡಿದರೆ ನನ್ನ ಚಪ್ಪಲಿಗಳು ಮಾಯವಾಗಿದ್ದವು. ಸೊ ಇದು ಅದರ ಸಂಪೂರ್ಣ ಅರ್ಥವಾಗಿರ್ತದೆ. ಸೊ ನೀವು ಕನ್ನಡ ಅಥವಾ English ಎರಡರಲ್ಲೂ ಸಹ ಬರೀಬೋದು. ನೆಕ್ಸ್ಟ್ ಸಿಕ್ಸ್ತ್ ಮೇನ್, ನಿಮ್ನಲಿಖಿತ ಪ್ರಶ್ನೋं के लिए ಚಾರ್ ಚಾರ್ ವಾಕ್ಯ ಮೇ ಉತ್ತರ ಲಿಖಿಯೆ. ಸೊ ಇಲ್ಲಿ ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರ ಬರಿಬೇಕು. ನಾಲ್ಕು ಅಂಕದ ಪ್ರಶ್ನೆ ಇರ್ತದೆ ಮಕ್ಕಳ. So thirty fourth question, Basant ईमानदार लड़का है कैसे अथवा राजकिशोर के ಮಾನವೀಯ ವ್ಯವಹಾರ ಕಾ ಪರಿಚಯ ದೀಜಿಯೆ. ಸೊ ಎರಡೂ ಪ್ರಶ್ನೆಗಳು ಸಹ ಬಹಳ ಇಂಪಾರ್ಟೆಂಟ್ ಮಕ್ಕಳ. ಸೊ ಹಾಗಾಗಿ ಹೆಚ್ಚಾಗಿ ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಸೊ ಇಲ್ಲಿ ನಿಮಗೆ ಆನ್ಸರ್ ಇದೆ. ಬಸಂತ್ ಏಕ ಇಮಾನ್ದಾರ್ ಲಟ್ಕಾ ಅನ್ನೋದಕ್ಕೆ ಸಂಪೂರ್ಣವಾಗಿ ಆನ್ಸರ್ ಇದೆ. ಸೊ ಇದನ್ನ ಪ್ರಾಕ್ಟೀಸ್ ಮಾಡಿ ನಾಲ್ಕು ಅಂಕಕ್ಕೆ ಮಕ್ಕಳ. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ನಿಮ್ನಲಿಖಿತ ಪದ್ಯ ಭಾಗ ಕೋ ಪೂರ್ಣ ಕೀಜಿಯೆ. ಸೊ ಅಸಫಲತ ಈ ಪದ್ಯವನ್ನೇ ಕೊಡೋದು ನಿಮಗೆ ಗೊತ್ತಿದೆ, ಶಾಲೆನಲ್ಲೂ ಹೇಳಿದ್ದಾರೆ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. Next seventh main thirty sixth question, ನಿಮ್ನಲಿಖಿತ ಗದ್ಯಾಂಶ ಪಡ್ಕರ್ ನೀಚೆ ದಿಯೇ ಗಯೆ ಪ್ರಶ್ನೆಗೆ ಉತ್ತರ ಲಿಖಿಯೆ. ಸೊ ಈ ಪದ್ಯಾಂಶವನ್ನು ನೀವು ಓದ್ಕೊಂಡು ಕೆಳಗಡೆ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ ಮಕ್ಕಳು. ಸೊ ಒನ್ ಅವರ್ ಪರ್ಯಾವರಣ ಕಾ ಗಹರ್ ಸಂಬಂಧ ಹೈ ವಹ ಪ್ರಕೃತಿ ಕೆ ಅನ್ಮೋಲ್ ಸಂಪಂದ ಹೈ. ಸೊ ಇದನ್ನ ಕಂಪ್ಲೀಟ್ ಆಗಿ ಓದ್ಕೊಳ್ಳಿ. ಇಲ್ಲಿ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ, ಹಮೇ ಒನ್ ಸಂರಕ್ಷಣ್ ಕ್ಯೂ ಕರ್ನಾ ಚಾಹಿಯೆ, ಯಾಕೆ ನಾವು ಸಂರಕ್ಷಣೆಯನ್ನ ಮಾಡಬೇಕು ಅಂತ ಹೇಳಿ. ಸೊ ಅದಕ್ಕೂ ಸಹ ನಿಮಗೆ ಆನ್ಸರ್ ಇಲ್ಲಿದೆ ನೋಡಿ ಮಕ್ಕಳ. ಸೊ ಇಲ್ಲಿ ನಾಲ್ಕು ಪ್ರಶ್ನೆಗಳಿದಾವೆ ಮಕ್ಕಳ. ಸೊ ನೋಡಿ ಈ ನಾಲ್ಕು ಪ್ರಶ್ನೆಗೂ ಸೊ ಕಂಪ್ಲೀಟ್ ಆಗಿ ಆನ್ಸರ್ಸ್ ಇಲ್ಲಿದೆ. ಸೊ ಗದ್ಯಾಂಶವನ್ನು ಸಹ ಓದ್ಕೊಳ್ಳಿ. ಸೊ ಆ ಪ್ರಶ್ನೆಗೆ ಸೊ ಆನ್ಸರ್ ಇಲ್ಲಿದೆ. ನಾವು ವಿಡಿಯೋನ ಪಾಸ್ ಮಾಡ್ಕೊಂಡು ನೋಡ್ಕೊಂಡು ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. And next thirty seventh question. So ನಿಮ್ಗೆ ಇಲ್ಲಿ ನಿಬಂಧ ಇರ್ತದೆ ಮಕ್ಕಳ, ಮೂರು ನಿಬಂಧ ಕೊಟ್ಟಿರ್ತಾರೆ, ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಪರ್ಯಾವರಣ ಕಿ ರಕ್ಷಾ, ಮೇರಾ ಕರ್ನಾಟಕ, ಇಂಟರ್ನೆಟ್ ಕಾ ಕ್ರಾಂತಿ. ಸೊ ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಬರಿಬೇಕಾಗುತ್ತೆ. ಸೊ ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಲಾಸ್ಟ್ ಮೇನಲ್ಲಿ ಬಂದರೂ ಒಂದು ಲೆಟರ್ ರೈಟಿಂಗ್ ಇರುತ್ತೆ. ಕೋಯಿ ಕಾರಣ ದೇಕರ್ ತೀನ್ ದಿನ್ ಕಿ ಚುಟ್ಟಿ ಮಾಂಗ್ತೆ ಹುಯೆ ಪ್ರಧಾನ ಅಧ್ಯಾಪಕೆ ನಾಮ್ ಚುಟ್ಟಿ ಪತ್ರ ಲಿಖಿಯೆ. ಸೊ ಯಾವುದೇ ಕಾರಣನಾದರೂ ಕೊಡ್ಬೋದು ನೀವು. ಸೊ ಯಾವುದೇ ಒಂದು ಕಾರಣವನ್ನು ಕೊಟ್ಟು ನೀವು ಪ್ರಧಾನ ಅಧ್ಯಾಪಕರಿಗೆ ಮೂರು ದಿನದ ಚುಟ್ಟಿ ಪತ್ರವನ್ನು ಕೇಳಿದರೆ, ಅಥವಾ ಶೈಕ್ಷಣಿಕ ಪ್ರವಾಸ ಜಾನೆ ಕೆ ಲಿಯೆ ಪೈಸೆ ಮಾಂಗ್ತೆ ಹುಯೆ ಅಪ್ನೆ ಪಿತಾ ಕೆ ನಾಮ್ ಏಕ್ ಪತ್ರ ಲಿಖಿಯೆ. ಸೊ ನೀವು ಶೈಕ್ಷಣಿಕ ಪ್ರವಾಸಕ್ಕಾಗಿ ನಿಮ್ಮ ತಂದೆ ಹತ್ರ ಹಣವನ್ನು ಕೇಳಿ ಒಂದು ಪತ್ರವನ್ನು ಬರೀಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಬರೀಬೇಕಾಗುತ್ತೆ. ಸೊ ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಇದೇ ರೀತಿ ನಿಮ್ಮ ಲೆಟರ್ ರೈಟಿಂಗ್ ಇದ್ದರೆ ನಿಮಗೆ ಪೂರ್ತಿ ಅಂಕಗಳು ಸಿಗ್ತವೆ. ಹಾಗಾಗಿ ಈ ಒಂದು ಪ್ರಶ್ನೆ ಪತ್ರಿಕೆ ನಿಮಗೆ ಬಹಳ ಯೂಸ್ಫುಲ್ ಆಗಿದೆ. ಸಂಪೂರ್ಣವಾಗಿ ಅವುಗಳ ಉತ್ತರಗಳ ಜೊತೆಗೆ ನಾವು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀವಿ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ಕೊಟ್ಟಿರ್ತೀನಿ ಮಕ್ಕಳ ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ. ಸೊ ಡೌನ್ಲೋಡ್ ಮಾಡಿಕೊಂಡು ಕ್ವಶನ್ ಪೇಪರನ್ನು ಇನ್ನೊಂದ್ಸರಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.